ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರಥಮ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಪೋಷಕರೇ ಮತ್ತು ಉಪನ್ಯಾಸಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ಗದ್ಯ ಭಾಗ ಮತ್ತು ಬೋಳಿಶಂಕರ ನಾಟಕದಿಂದ ಮುಂದೆ ಬರುವಂತಹ ವಾರ್ಷಿಕ ಪರೀಕ್ಷೆಗೆ ನೀಲಿ ನಕ್ಷೆಯ ಪ್ರಕಾರ ಸಂದರ್ಭಗಳು ಯಾವುದೆಲ್ಲ ಬರುತ್ತವೆ ಅನ್ನುವಂಥದ್ದನ್ನು ಈ ವಿಡಿಯೋದಲ್ಲಿ ನಾನೀಗ ಹೇಳುತ್ತಾ ಹೋಗ್ತೇನೆ. ಈಗಾಗಲೇ ಕಾವ್ಯ ಭಾಗದಿಂದ ಯಾವೆಲ್ಲ ಸಂದರ್ಭಗಳು ಬರಬಹುದು ಅನ್ನುವ ಒಂದು ವಿಡಿಯೋವನ್ನು ಈಗಾಗಲೇ ಹಾಕಿರುತ್ತೇನೆ. ಮೊದಲಿಗೆ ನೋಡೋಣ, ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ, ಡಾಕ್ಟರ್ ಎಚ್ ನರಸಿಂಹಯ್ಯ ಬರೆದಂತಹ ಲೇಖಕರು, ಆಕರ ಗ್ರಂಥ ತೆರೆದ ಮನ. ಒಂದನೆಯ ಸಂದರ್ಭ ಪ್ರಶ್ನೆ, ರೈಲು ಹೊರಡಲು ಜ್ಯೋತಿಷ್ಯದ ಅನುಮತಿಯನ್ನು ಯಾರೂ ಕೇಳುವುದಿಲ್ಲ. ಆಯ್ಕೆ: ಈ ವಾಕ್ಯವನ್ನು ಗಾಂಧಿವಾದಿ, ವಿಚಾರವಾದಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರೂ ಆಗಿದ್ದ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದ ತೆರೆದ ಮನ ಆಕರ ಗ್ರಂಥದ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎಂಬ ಪಠ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಇಲ್ಲಿ ಲೇಖಕರು ಜ್ಯೋತಿಷ್ಯದಲ್ಲಿ ಬರುವ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಎನ್ನುವ ಕಾಲಗಳು ಅರ್ಥಹೀನ ಎನ್ನುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಜ್ಯೋತಿಷ್ಯವು ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಎನ್ನುವ ಅಂಶಗಳನ್ನು ಅಡಿಪಾಯವಾಗಿ ಹೊಂದಿದೆ. ಈ ಕಾಲಗಳು ಅಶುಭ ಎನ್ನುವ ಪರಿಕಲ್ಪನೆ ಅವೈಜ್ಞಾನಿಕವಾದುದು. ರಾಹು ಕೇತುಗಳು ಅಸ್ತಿತ್ವದಲ್ಲಿಯೇ ಇಲ್ಲದಿರುವಾಗ ಈ ಮೂರು ಕಾಲಗಳಿಗೆ ಯಾವ ಅರ್ಥವೂ ಇರುವುದಿಲ್ಲ. ಈ ಕಾಲದಲ್ಲಿ ಪ್ರಯಾಣ, ಮದುವೆ, ಧಾರ್ಮಿಕ ಕಾರ್ಯಗಳನ್ನು ನಡೆಸಬಾರದು ಎಂಬ ನಂಬಿಕೆ ತೀರಾ ಮೂರ್ಖತನವಾದುದು. ಯಾಕೆಂದರೆ ರಾಹುಕಾಲದಲ್ಲಿ ಹೊರಟ ವಿಮಾನ, ರೈಲು, ಬಸ್ಸುಗಳು ಅಪಘಾತಕ್ಕೆ ಒಳಗಾಗಬೇಕು. ಆದರೆ ಅವುಗಳು ಯಥಾಪ್ರಕಾರ ತಮ್ಮ ಕಾರ್ಯವನ್ನು ನಿರ್ವಹಿಸುತ್ತವೆ. ಅವುಗಳು ರಾಹುಕಾಲವನ್ನು ತಪ್ಪಿಸಲು ಸಾಧ್ಯವಿಲ್ಲ ಎನ್ನುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾರೆ. ಎರಡನೆಯ ಪ್ರಶ್ನೆ, ಶೇಕಡ ತೊಂಬತ್ತಕ್ಕೆ ಹೆಚ್ಚು ಜನರ ಮದುವೆಗಳು ಯಾವುದೇ ಜಾತಕವಿಲ್ಲದೆ ನಡೆಯುತ್ತವೆ. ಆಯ್ಕೆ: ಈ ವಾಕ್ಯವನ್ನು ಗಾಂಧಿವಾದಿ, ವಿಚಾರವಾದಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರೂ ಆಗಿದ್ದ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದ ತೆರೆದ ಮನ ಆಕರ ಗ್ರಂಥದ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎಂಬ ಪಠ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಇಲ್ಲಿ ಲೇಖಕರು ಜ್ಯೋತಿಷ್ಯದ ಆಧಾರದ ಮೇಲೆ ರಚಿತವಾಗುವ ಜಾತಕವೂ ಕೂಡ ಅರ್ಥಹೀನ ಎನ್ನುವ ಸಂದರ್ಭದಲ್ಲಿ ಈ ಮೇಲಿನ ಮಾತನ್ನು ಹೇಳುತ್ತಾರೆ.
ಸ್ವಾರಸ್ಯ: ಸಾಮಾನ್ಯವಾಗಿ ವ್ಯಕ್ತಿಯ ಜೀವನದ ಎಲ್ಲ ಘಟ್ಟಗಳನ್ನು ಜಾತಕಗಳು ನಿರ್ಧರಿಸುತ್ತವೆ ಎಂಬ ನಂಬಿಕೆ ಇದೆ. ಅದರಲ್ಲೂ ವಿಶೇಷವಾಗಿ ಮದುವೆಯ ಸಂದರ್ಭದಲ್ಲಿ ಸಂಬಂಧಗಳನ್ನು ಹೊಂದಿಸುವಾಗ ಜಾತಕಗಳು ಕೂಡಿ ಬಂದರೆ ಅಂತಹ ವಿವಾಹ ಯಶಸ್ವಿಯಾಗುತ್ತದೆ ಎಂಬುದು ನಂಬಿಕೆ. ಆದರೆ ಹೆಚ್ಚಿನ ಸಂದರ್ಭಗಳಲ್ಲಿ ಜಾತಕ ನೋಡಿ ಮಾಡಿದ ವಿವಾಹಗಳೇ ಮುರಿದು ಬೀಳುತ್ತವೆ. ವಿವಾಹದಲ್ಲಿ ಮುಖ್ಯವಾಗಿ ಪರಸ್ಪರ ಅರ್ಥ ಮಾಡಿಕೊಳ್ಳುವಿಕೆ ಮುಖ್ಯ ಎನ್ನುತ್ತಾ ಈ ಮೇಲಿನಂತೆ ವಿವರಿಸುತ್ತಾರೆ. ಮೂರನೇ ಪ್ರಶ್ನೆ, ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ. ಆಯ್ಕೆ: ಈ ವಾಕ್ಯವನ್ನು ಗಾಂಧಿವಾದಿ, ವಿಚಾರವಾದಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರೂ ಆಗಿದ್ದ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದ ತೆರೆದ ಮನ ಆಕರ ಗ್ರಂಥದ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎಂಬ ಪಠ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಲೇಖಕರು ಜ್ಯೋತಿಷಿಗಳು ತಿಳಿಸುವ ಭವಿಷ್ಯವಾಣಿಯ ಬಗ್ಗೆ ತಿಳಿಸುವ ಸಂದರ್ಭದಲ್ಲಿ ಹೇಳುತ್ತಾರೆ. ಸ್ವಾರಸ್ಯ: ದಿನಪತ್ರಿಕೆಗಳಲ್ಲಿ ಹಾಗೂ ವಾರಪತ್ರಿಕೆಗಳಲ್ಲಿ ಕಂಡುಬರುವ ಭವಿಷ್ಯದ ವಿವರಣೆ ಓದಲು ತುಂಬ ತಮಾಷೆಯಾಗಿರುತ್ತದೆ. ಯಾಕೆಂದರೆ ಅದರಲ್ಲಿ ಯಾವುದೇ ನಿರ್ದಿಷ್ಟತೆ ಇರುವುದಿಲ್ಲ. ಭವಿಷ್ಯದ ಸ್ವರೂಪ ಎಲ್ಲ ವಾರಗಳಲ್ಲೂ ಒಂದೇ ರೀತಿಯ ವಿವರಣೆಯನ್ನು ಹೊಂದಿರುತ್ತದೆ. ಇಬ್ಬರು ಜ್ಯೋತಿಷಿಗಳ ಭವಿಷ್ಯದಲ್ಲಿ ಭಿನ್ನಾಭಿಪ್ರಾಯ ಯಾ ಇರುವುದು ಇರಲಿ, ಒಬ್ಬನೇ ಜ್ಯೋತಿಷಿಯು ಹೇಳುವ ಭವಿಷ್ಯದಲ್ಲಿಯೂ ಭಿನ್ನಾಭಿಪ್ರಾಯ, ಗೊಂದಲಗಳು ಇರುತ್ತವೆ ಎಂಬುದಾಗಿ ವಿವರಿಸುತ್ತಾರೆ. ಇನ್ನು ನಾಲ್ಕನೇ ಪ್ರಶ್ನೆ, ಜ್ಯೋತಿಷ್ಯ ಒಂದು ವಾಣಿಜ್ಯವಾಗಿದೆ. ಆಯ್ಕೆ: ಈ ವಾಕ್ಯವನ್ನು ಗಾಂಧಿವಾದಿ, ವಿಚಾರವಾದಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರು ಆಗಿದ್ದ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದ ತೆರೆದ ಮನ ಆಕರ ಗ್ರಂಥದ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎಂಬ ಪಠ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಜ್ಯೋತಿಷ್ಯ ವ್ಯವಹಾರಾತ್ಮಕವಾದುದು, ಅದರಲ್ಲಿ ಯಾವುದೇ ಸತ್ಯ ಮತ್ತು ಸತ್ವ ಇಲ್ಲ ಎನ್ನುವಾಗ ಲೇಖಕರು ಈ ಮೇಲಿನಂತೆ ವಿವರಿಸುತ್ತಾರೆ. ಸ್ವಾರಸ್ಯ: ಜ್ಯೋತಿಷಿಗಳಿಗೆ ಜ್ಯೋತಿಷಿಗಳ ಬಳಿಗೆ ಎಲ್ಲರೂ ಎಲ್ಲ ಕಾಲದಲ್ಲೂ ಹೋಗುವುದಿಲ್ಲ. ನಿರಾಶೆಯಲ್ಲಿದ್ದಾಗ, ಸಮಸ್ಯೆಯಲ್ಲಿದ್ದಾಗ ಜ್ಯೋತಿಷಿಗಳ ಬಳಿಗೆ ಹೋಗುತ್ತಾರೆ. ಅಂತಹ ಸಂದರ್ಭದಲ್ಲಿ ಜ್ಯೋತಿಷಿಗಳು ಸಮಸ್ಯೆಗೆ ಸಾಂತ್ವನವನ್ನು ಕೊಡುವುದಾಗಿ ಹೇಳುತ್ತಾರೆ. ಜೊತೆಗೆ ಅದಕ್ಕಾಗಿ ಖರ್ಚಾಗುವ ಹೆಚ್ಚಿನ ಹಣದ ಬಗ್ಗೆಯೂ ವಿವರಿಸುತ್ತಾ ಮುಗ್ಧ ಜನರನ್ನು ಭಯದಲ್ಲಿ ಇರಿಸುವಂತೆ ಮಾಡಿ ಸುಲಿಗೆ ಮಾಡುತ್ತಾರೆ. ಆದರೆ ಇದರಿಂದ ಕೇಳುಗನಿಗೆ ಯಾವುದೇ ಪರಿಹಾರ ಸಿಗುವುದಿಲ್ಲ, ಬದಲಾಗಿ ಇನ್ನಷ್ಟು ಹಣ ಪೋಲಾಗುತ್ತದೆ ಎನ್ನುತ್ತಾ ಈ ಮಾಲ್ ಈ ಮೇಲಿನಂತೆ ವಿವರಿಸುತ್ತಾರೆ. ಐದನೆಯ ಪ್ರಶ್ನೆ, ಆಯ್ ಸಮಾಜದ ಸುಧಾರಣೆ ಶಿಕ್ಷಣದ ಒಂದು ಉದ್ದೇಶ. ಆಯ್ಕೆ. ಈ ವಾಕ್ಯವನ್ನು ಗಾಂಧಿವಾದಿ, ವಿಚಾರವಾದಿ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರೂ ಆಗಿದ್ದ ಡಾಕ್ಟರ್ ಎಚ್ ನರಸಿಂಹಯ್ಯನವರು ಬರೆದ ತೆರೆದ ಮನ ಆಕರ ಗ್ರಂಥದ ಜ್ಯೋತಿಷ್ಯ ಅರ್ಥಪೂರ್ಣವೋ ಅರ್ಥರಹಿತವೋ ಎಂಬ ಪಠ್ಯದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಶಿಕ್ಷಣವು ಸಮಾಜವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಲಭ್ಯವಾಗಬೇಕು ಎನ್ನುವಾಗ ಲೇಖಕರು ಹೇಳುವ ಮಾತು ಇದಾಗಿದೆ. ಸ್ವಾರಸ್ಯ: ಶಿಕ್ಷಣವು ಭವ್ಯ ಭಾರತದ ಪ್ರಜೆಯನ್ನು ರೂಪಿಸುತ್ತದೆ. ಹಾಗಾಗಿ ಶಿಕ್ಷಣದ ಪಾತ್ರ ಬಹಳ ಮಹತ್ವದಾಗಿದೆ. ಅಧ್ಯಾಪಕರಲ್ಲಿ ಮತ್ತು ವಿದ್ಯಾರ್ಥಿಗಳಲ್ಲಿ ವೈಜ್ಞಾನಿಕ ಮನೋಭಾವವನ್ನು ಬೆಳೆಸುವುದು ಶಿಕ್ಷಣದ ಮುಖ್ಯ ಉದ್ದೇಶವಾಗಬೇಕು. ಪ್ರಶ್ನಿಸದೆ, ಪರಿಶೀಲಿಸದೆ ಯಾವುದನ್ನೂ ಒಪ್ಪಿಕೊಳ್ಳಬಾರದು. ಅದು ಭಗವದ್ಗೀತೆ, ಬೈಬಲ್, ಕುರಾನ್ ಕೂಡ ಆಗಿರಬಹುದು. ಶಿಕ್ಷಣವು ವೈಜ್ಞಾನಿಕ ಆಲೋಚನೆಗಳಿಗೆ ತೃಪ್ತಿಯನ್ನು ಉಂಟ ಮಾ ಉಂಟು ಮಾಡಬೇಕು ಎನ್ನುತ್ತಾ ಈ ಮೇಲಿನಂತೆ ವಿವರಿಸುತ್ತಾರೆ. ಇನ್ನು ಬೋಳೇಶಂಕರ ನಾಟಕ ಭಾಗದಿಂದ ಯಾವೆಲ್ಲ ಸಂದರ್ಭಗಳು ಬರುತ್ತವೆ ಅನ್ನೋದನ್ನು ನೋಡುತ್ತಾ ಹೋಗೋಣ. ಒಂದನೆಯದು, ಬ್ಯಾಂಕಿನಲ್ಲಿ ಕೂಡಿಸಿಟ್ಟು ಮದುವೆ ಆದ ಮೇಲೆ ಹೆಂಡತಿಗೆ ಕೊಡ್ತೀನಿ. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೇಶಂಕರ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಕೋಡಂಗಿ ಭಾಗವತನಲ್ಲಿ ಹೇಳುತ್ತಾನೆ. ಸ್ವಾರಸ್ಯ: ಕೋಡಂಗಿಯು ತನ್ನ ಯಜಮಾನ ಬೆಪ್ತಕ್ಕಡಿ ಬೋಳೇಶಂಕರನ ಹತ್ತಿರ ಕೆಲಸಕ್ಕಿದ್ದಾಗ ಬಂದ ಸಂಬಳದ ಬಗ್ಗೆ ಭಾಗವತ ಕೇಳಿದಾಗ ದಿನಕ್ಕೆ ಕೆನ್ನೆ ಮೇಲೆ ಹತ್ತೇಟು ಎಂದನು. ಆಗ ಭಾಗವತ ದಿನಕ್ಕೆ ಹತ್ತಾದರೆ ವರ್ಷಕ್ಕೆ ಮೂರು ಸಾವಿರದ ಆರು ನೂರೇಟಾಯಿತು, ಇಷ್ಟು ಸಂಬಳ ತೆಗೆದುಕೊಂಡು ಏನು ಮಾಡ್ತೀಯಾ ಎಂದಾಗ ಕೋಡಂಗಿಯು ಈ ಮೇಲಿನಂತೆ ಹೇಳುತ್ತಾನೆ. ಎರಡನೇ ಪ್ರಶ್ನೆ, ಇವನಿಗೇನು ಹೆಂಡತಿನೇ ಮಕ್ಕಳೇ? ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೇಶಂಕರ ಎಂಬ ನಾಟಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಸರದಾರನ ಹೆಂಡತಿ ಆಸ್ತಿಯನ್ನು ಹಂಚಿಕೆ ಮಾಡುವ ಸಂದರ್ಭದಲ್ಲಿ ಬೋಳೇಶಂಕರನಿಗೆ ಹೇಳುತ್ತಾಳೆ. ಸ್ವಾರಸ್ಯ: ಬೋಳೇಶಂಕರನ ಜೊತೆಯಲ್ಲಿ ಕೆಲಸ ಮಾಡಲು ಅವನ ಅಣ್ಣಂದಿರು ಮತ್ತು ಅವನ ಅತ್ತಿಗೆಯಂದಿರು ಹಿಂಜರಿಯುತ್ತಾರೆ.
ಬೋಳೆಶಂಕರ್ನ ಜೊತೆಗಿರುವುದಕ್ಕಿಂತ ಆಸ್ತಿ ಭಾಗ ಮಾಡಿ ಎಲ್ಲರೂ ಹಂಚಿಕೊಂಡು ಬೇರೆ ಬೇರೆ ಜೀವಿಸುವುದು ಒಳಿತು ಎನ್ನುವ ನಿರ್ಧಾರಕ್ಕೆ ಬರುತ್ತಾರೆ. ಆಗ ಸರದಾರನು ಇದಕ್ಕೆ ಪರಿಹಾರವೆಂಬಂತೆ ಬೋಳೆಶಂಕರನಲ್ಲಿ ಆಸ್ತಿಯನ್ನು ಮೂರು ಭಾಗ ಮಾಡಿ ಒಂದು ಭಾಗ ನೀನು ತೆಗೆದುಕೋ ಎಂದಾಗ ಅಲ್ಲಿಯೇ ಇದ್ದ ಸರದಾರನ ಹೆಂಡತಿ ಈ ಮೇಲಿನಂತೆ ಹೇಳುತ್ತಾಳೆ. ಮೂರನೇ ಪ್ರಶ್ನೆ, ಕೊಳೆತ ಬಲೆ ಹಾಕಿ ಎಳೆದರೂ ಬರುವಂಥವರು. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನು ಪಿಶಾಚಿ ಒಂದು ಬೋಳೆಶಂಕರನ ಅಣ್ಣಂದಿರನ್ನು ಉದ್ದೇಶಿಸಿ ಹೇಳುತ್ತದೆ. ಸ್ವಾರಸ್ಯ, ಸೈತಾನ ದೊರೆಯು ಬೋಳೆಶಂಕರ ಮತ್ತು ಅವನ ಅಣ್ಣಂದಿರಲ್ಲಿ ವಿರಸ ಹುಟ್ಟಿಸಿ ಮೂವರನ್ನು ನರಕಕ್ಕೆ ಕರೆದು ತನ್ನಿ ಎಂದು ಮೂರೂ ಪಿಶಾಚಿಗಳನ್ನು ಭೂಲೋಕಕ್ಕೆ ಕಳುಹಿಸುತ್ತಾನೆ. ಆದರೆ ಒಂದನೇ ಪಿಶಾಚಿಯು ಸತತ ಪ್ರಯತ್ನ ಮಾಡಿದರೂ ಬೋಳೆಶಂಕರ ಸೋಲುವುದಿಲ್ಲ. ಆದರೆ ಅವನ ಅಣ್ಣಂದಿರು ತಕ್ಷಣವೇ ಉಳಿದ ಪಿಶಾಚಿಗಳ ಬುಟ್ಟಿಗೆ ಬಿದ್ದರು. ಆದರೆ ಬೋಳೆಶಂಕರ ಬಿದ್ದಿಲ್ಲ ಎಂದು ಹೇಳುವಾಗ ಈ ಮೇಲಿನ ಮಾತು ಬಂದಿದೆ. ನಾಲ್ಕನೆಯ ಪ್ರಶ್ನೆ, ಒಂದು ಹೊತ್ತು ರೊಟ್ಟಿ ತಿನ್ನದಿದ್ದರೆ ನಾನೇನೂ ಸಾಯುವುದಿಲ್ಲ. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನು ಬೋಳೆಶಂಕರ ತನಗೆ ತಾನೇ ಹೇಳಿಕೊಳ್ಳುತ್ತಾನೆ. ಸ್ವಾರಸ್ಯ, ಪಿಶಾಚಿಯು ಬೋಳೆಶಂಕರ ಅವನ ಅಣ್ಣಂದಿರ ಜೊತೆ ಜಗಳವಾಡುತ್ತಾನೆ ಎಂದುಕೊಂಡಿತ್ತು. ಆದರೆ ಹಾಗಾಗದೆ ಅಣ್ಣಂದಿರು ಕೇಳಿದ್ದನ್ನೆಲ್ಲ ಅವನು ಕೊಟ್ಟು ಬಿಡುತ್ತಾನೆ. ಆಗ ಅದು ಮತ್ತೊಂದು ಪ್ರಯತ್ನ ಎನ್ನುವಂತೆ ಬೋಳೆಶಂಕರನು ಮರದ ನೆರಳಿನಲ್ಲಿಟ್ಟ ರೊಟ್ಟಿಯನ್ನು ಕದಿಯಲು ಮುಂದಾಗುತ್ತದೆ. ಹಸಿದು ಬಂದು ರೊಟ್ಟಿ ಯಾರು ಕದ್ದರು ಅಂತ ವಾಚಾಮಗೋಚರ ಬೈದಾಡುತ್ತಾನೆ. ಅಷ್ಟಾದರೆ ಅವನ ಮನಸ್ಸನ್ನು ಅದೇ ಮಾರ್ಗವಾಗಿ ಪ್ರವೇಶಿಸಬಹುದು ಎಂಬುದು ಅದರ ಯೋಜನೆಯಾಗಿತ್ತು. ಆದರೆ ಹಸಿದು ಬಂದ ಬೋಳೆಶಂಕರ ರೊಟ್ಟಿಯನ್ನು ಹುಡುಕಿ ಕಾಣದಾಗ ಈ ಮೇಲಿನ ಕಾಣದಾದಾಗ ಈ ಮೇಲಿನಂತೆ ಹೇಳುತ್ತಾನೆ. ಐದನೆಯ ಸಂದರ್ಭ ಪ್ರಶ್ನೆ, ನಾನೇನಾದರೂ ರಾಜನಾದರೆ ನಿಮ್ಮಂಥ ಸೋಂಬೇರಿಗಳಿಗೆ ಊಟ ಹಾಕುವುದೇ ಇಲ್ಲ.
ಆಯ್ಕೆ: ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೇಶಂಕರ ಎಂಬ ನಾಟಕದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಪಿಶಾಚಿ ಒಂದು ಒಂದರಲ್ಲಿ ಬೋಳೇಶಂಕರ ಆಕ್ರೋಶದಿಂದ ಹೇಳುವ ಮಾತು ಇದಾಗಿದೆ. ಸ್ವಾರಸ್ಯ: ಪಿಶಾಚಿ ಒಂದು ಬೋಳೇಶಂಕರನ ಜೊತೆ ಆಟ ಆಡೋಣ ಎಂದು ಎರಡೂ ಎರಡು ಸೇರಿ ಐದಾಗುವ ಆಟ ಆಡುವ ಎನ್ನುತ್ತದೆ. ಆದರೆ ಬೋಳೇಶಂಕರ ಒಪ್ ಅದರ ಮಾತಿಗೆ ಒಪ್ಪುವುದಿಲ್ಲ. ಬದಲಾಗಿ ನೀನೇನು ಕೆಲಸ ಮಾಡ್ತೀಯಾ ಎಂದು ಪಿಶಾಚಿಗೆ ಕೇಳುತ್ತಾನೆ. ಆಗ ಪಿಶಾಚಿ ಕೆಲಸ ಯಾಕೆ ಮಾಡಬೇಕು ಎನ್ನುತ್ತದೆ. ನಂತರ ಕಳೆಯೋ ಆಟ ಆಡೋಣ ಎಂದು ಪಿಶಾಚಿ ಹೇಳಿದಾಗ, ನೋಡು, ನಿನ್ನ ಹತ್ತಿರ ಹತ್ತು ರೂಪಾಯಿ ಇದೆ, ಅದನ್ನು ನನಗೆ ಕೊಟ್ಟರೆ ಎಷ್ಟು ಉಳಿತು ಹೇಳು ಎಂದಾಗ ಬೋಳೇಶಂಕರ ಹತ್ತು ಹೇಗೆಂದರೆ ನಿನಗೆ ಐದು ರೂಪಾಯಿ ಕೊಡುವುದಿಲ್ಲ ಎಂದಾಗ ಪಿಶಾಚಿ ನೀನು ಕೊಡದಿದ್ದರೆ ನಾನು ಕದೀತೀನಿ, ಕದ್ದರೆ ಕೈ ಮುರಿತೀನಿ, ಏನಂದೆ, ಇಲ್ಲಿಂದ ತೊಲಗದಿದ್ದರೆ ಕಾಲು ಮುರಿತೀನಿ ಎನ್ನುವಾಗ ಮೇಲಿನ ಮಾತು ಬಂದಿದೆ. ಆರನೆಯ ಪ್ರಶ್ನೆ, ಹೆಣ್ಣಿದ್ದ ಮನೆಯ ಸೌಭಾಗ್ಯವೇ ಬೇರೆ. ಆಯ್ಕೆ: ಈ ಮೇಲಿನ ಮಾತನ್ನು ಚಂದ್ರಶೇಖರ ಕಂಬಾರ ಬರೆದಂತಹ ಬೋಳೇಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಬೋಳೇಶಂಕರ ತನ್ನ ಅತ್ತಿಗೆಯಂದಿರು ಮರಳಿ ಬಂದ ಸಂದರ್ಭದಲ್ಲಿ ಹೇಳುವ ಮಾತು ಇದಾಗಿದೆ. ಸ್ವಾರಸ್ಯ: ಬೋಳೇಶಂಕರ ಊಟ ಮಾಡಲು ಬರುವಾಗ ಅವನ ಜೊತೆ ಊಟ ಮಾಡುವುದಕ್ಕೆ ಅವನ ಅತ್ತಿಗೆಯರು ಹಿಂಜರಿಯುತ್ತಾರೆ. ಅವರ ಗಂಡಂದಿರನ್ನು ಕೂಡ ಊಟ ಮಾಡುವುದಕ್ಕೆ ಬಿಡುವುದಿಲ್ಲ. ಆಗ ಬೋಳೇಶಂಕರ, ಇಂತಹ ಸುದಿನ ಬರೋದು ಅಪರೂಪ, ಬನ್ನಿ ಅಣ್ಣ ತಮ್ಮಂದಿರು ಒಟ್ಟಿಗೆ ಊಟ ಮಾಡೋಣ ಎನ್ನುತ್ತಾರೆ. ಆಗ ಈ ಮೇಲಿನ ಮಾತನ್ನು ಹೇಳುವನು. ಏಳನೆಯ ಪ್ರಶ್ನೆ, ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ ಕಾಣಯ್ಯ ನಾನು. ಆಯ್ಕೆ: ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರ ಅವರು ಬರೆದಿರುವ ಬೋಳೇಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಬೋಳೇಶಂಕರ ಕೋಡಂಗಿಗೆ ಹೇಳುವನು. ಸ್ವಾರಸ್ಯ: ಬೋಳೇಶಂಕರ ಹಸಿರನ್ನು ತೋರಿಸಿ ಹಸಿರನ್ನು ಪ್ರೀತಿಸಬೇಕಾದರೆ ನೀನು ಪುಸ್ತಕದ ಭಾಷೆಯಲ್ಲಿ ಸಮರ್ಥಿಸಿಕೊಳ್ಳಬೇಕಾದಿಲ್ಲ. ಅಂತಃಕರಣ ತೆರೆದರೆ ಸಾಕು, ಅದು ಒಳಗೆ ಪ್ರವೇಶಿಸುತ್ತದೆ. ಒಳಗಿನ ಕೊಳೆ ತೊಳೆದು ಹೃದಯವನ್ನು ಪರಿಶುದ್ಧವಾದ ಸ್ವಚ್ಛವಾದ ಕೊಳದ ಥರ ಮಾಡುತ್ತದೆ. ಅಯ್ಯ ಕೋಡಂಗಿ, ಹಸಿರು ಸಾಮ್ರಾಜ್ಯದ ನಮ್ರ ಪ್ರಜೆ ಕಾಣಯ್ಯ ನಾನು ಎಂದು ಬೋಳೇಶಂಕರ ಮೇಲಿನಂತೆ ಹೇಳುವನು. ದುಡಿಮೆಗೆ ಬೋಳೇಶಂಕರ ಮೊದಲ ಪ್ರಾಶಸ್ತ್ಯ ನೀಡಿದ್ದನ್ನು ನೀಡಿದ್ದಾನೆ ಎಂಬುದು ಇಲ್ಲಿ ವ್ಯಕ್ತವಾಗುತ್ತದೆ. ಎಂಟನೇ ಪ್ರಶ್ನೆ, ರಾಜಕುಮಾರಿಗೆ ಬಂದಿರೋದು ರಾಜರೋಗ. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೇಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ, ಈ ಮೇಲಿನ ಮಾತನ್ನು ಮಂತ್ರಿಯು ಹೇಳುತ್ತಾನೆ. ಸ್ವಾರಸ್ಯ, ರಾಜಕುಮಾರಿಯು ಹೊಟ್ಟೆ ನೋವಿನಿಂದ ನರಳುತ್ತಾ ಇರುತ್ತಾಳೆ. ಆಗ ರಾಜನು ಮಂತ್ರಿಯಲ್ಲಿ ವೈದ್ಯರು ಸಿಕ್ಕಲಿಲ್ಲವೇ ಎಂದಾಗ ಮಂತ್ರಿ, ಇಲ್ಲ ಪ್ರಭುಗಳೇ, ಯಾವ ಮದ್ದು ಮಾಡಿದರೂ ಪರಿಣಾಮ ಬೀರಲಿಲ್ಲ. ಆಗ ರಾಜ ರೋಗ ವಾಸಿ ಮಾಡಿದವರಿಗೆ ಇಡೀ ರಾಜ್ಯ ಹಾಗೂ ರಾಜಕುಮಾರಿಯನ್ನು ಕೊಟ್ಟು ಮದುವೆ ಮಾಡಿಸುತ್ತೇನೆ ಎಂದು ಡಂಗುರ ಸಾರಿಸಲು ಹೇಳಿದಾಗ ಮಂತ್ರಿ ಹೊರಡಲು ಸೇವಕನು ಬಂದು ಬೆಪ್ತಕ್ಕಡಿ ಬೋಳೇಶಂಕರನ ಹತ್ತಿರ ಮದ್ದಿದೆಯಂತೆ ಎನ್ನುತ್ತಾನೆ. ಆಗ ಮಂತ್ರಿಯು ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಒಂಬತ್ತನೇ ಪ್ರಶ್ನೆ, ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿಯುತ್ತಾರೆ. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರ ಇವರು ಬರೆದಿರುವ ಬೋಳೇಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನು ಬೋಳೇಶಂಕರ ಹೇಳುತ್ತಾನೆ. ಸ್ವಾರಸ್ಯ, ಬೋಳೇಶಂಕರನು ಕೊಟ್ಟ ಔಷಧಿಯಿಂದ ರಾಜಕುಮಾರಿಯ ಹೊಟ್ಟೆ ನೋವು ಗುಣವಾಯಿತೆಂದು ಮಂತ್ರಿಯು ಬೋಳೇಶಂಕರನನ್ನು ರಾಜನಾಗಿ ಹಾಗೂ ರಾಜಕುಮಾರಿಯನ್ನು ಮದುವೆಯಾಗಬೇಕು ಎಂದು ಹೇಳುವನು. ಆಗ ಬೋಳೇಶಂಕರ, ಇದು ಏಕಪಕ್ಷೀಯ ನಿರ್ಧಾರ, ನನ್ನದೇ ಆದ ಕೆಲವು ನಿಯಮಗಳಿವೆ. ನಾನು ರಾಜನಾದರೆ ಸೈನ್ಯ ಇರುವುದಿಲ್ಲ, ತೆರಿಗೆ ನಾಣ್ಯಗಳು ಇರುವುದಿಲ್ಲ, ರಾಜರಾಣಿಯರಿಂದ ಹಿಡಿದು ಎಲ್ಲರೂ ದುಡಿಯುತ್ತಾರೆ ಎಂದು ತನ್ನ ನಿಲುವನ್ನು ವ್ಯಕ್ತಪಡಿಸುವಾಗ ಈ ಮೇಲಿನ ಮಾತು ಬಂದಿದೆ. ಇನ್ನು ಹತ್ತನೆಯ ಪ್ರಶ್ನೆ, ದಾರಿ ತಪ್ಪಿದವರಿಗೆ ಗಾದೆ ಬಲ್ಲವರು ಬುದ್ಧಿ ಹೇಳುತ್ತಾರೆ. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೇಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ, ಈ ಮಾತನ್ನು ಬೋಳೇಶಂಕರ ಮಂತ್ರಿಯಲ್ಲಿ ಹೇಳುತ್ತಾನೆ. ಸ್ವಾರಸ್ಯ, ಬೋಳೇಶಂಕರನು ಮಂತ್ರಿಯಲ್ಲಿ ತಾನು ರಾಜನಾದರೆ ಎಲ್ಲರೂ ದುಡಿಯಬೇಕು, ಸೈನ್ಯ ಇರಬಾರದು ಎಂದಾಗ ಮಂತ್ರಿಗಳು ಪ್ರಜೆಗಳ ರಕ್ಷಣೆಗೆ ಸೈನ್ಯ ಬೇಡವೇ ಎಂದಾಗ ಬೋಳೇಶಂಕರ ಹೀಗೆ ಹೇಳುತ್ತಾನೆ, ಬಂದವರು ಏನು ಕೊಳ್ಳೆ ಹೊಡೆಯುತ್ತಾರೆ, ನಾಣ್ಯಗಳೇ ಇಲ್ಲ ಎಂದರೆ ಏನು ಕಳ್ಳತನ ಮಾಡುವರು?
ಕಾನೂನು ರಕ್ಷಣೆ ಎಂದು ಮಂತ್ರಿ ಹೇಳಿದಾಗ ಬೋಳೆಶಂಕರ ಪ್ರತಿಕ್ರಿಯಿಸುತ್ತಾ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಹನ್ನೊಂದನೆಯ ಪ್ರಶ್ನೆ, ಚಿನ್ನ ತಿಂದು ಬದುಕಲಾಗುತ್ತಾ? ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಬೋಳೆಶಂಕರ ಸಹೋದರ ಡಬ್ಬುವಿಗೆ ಹೇಳಿದ ಮಾತಿದು. ಸ್ವಾರಸ್ಯ: ಬೋಳೆಶಂಕರ ಚಿನ್ನದ ನಾಣ್ಯಗಳನ್ನು ಡಬ್ಬುಗೆ ಕೊಟ್ಟಾಗ ಅವನಿಗೆ ಅನುಮಾನವಾಗಿ ನಿಜವಾದ ಚಿನ್ನ ಎಂದು ಸಂತೋಷಪಟ್ಟನು. ಬೋಳೆಶಂಕರ ಈ ಚಿನ್ನವನ್ನು ಮತ್ತೆ ಧಾನ್ಯ ಮಾಡಲೆ ಎಂದಾಗ ಡಬ್ಬು ಬೇಡ ಬೇಡ, ಚಿನ್ನ ಸಾಕು ಎನ್ನೋದುಂಟೆ ಎಂದಾಗ ಬೋಳೆಶಂಕರ ಈ ಮೇಲಿನ ಮಾತನ್ನು ಹೇಳುವನು. ಹನ್ನೆರಡನೆಯ ಪ್ರಶ್ನೆ, ಜನ ಎಲ್ಲಿ ಸೇರಿದರೆ ಅಲ್ಲೇ ದರ್ಬಾರು. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಬೋಳೆಶಂಕರ ಹೇಳುವ ಮಾತಿದು. ಬೋಳೆಶಂಕರನನ್ನು ನೋಡಲು ಸ್ವಾರಸ್ಯ ಬೋಳೆಶಂಕರನನ್ನು ನೋಡಲು ಅಣ್ಣಂದಿರು ಬರುವರು. ಇಬ್ಬರೂ ಸಂತೋಷದಿಂದ ಇದೇನು ತಮ್ಮ, ನೀನು ರಾಜನಾಗಿದ್ದವನು ನೀನು ರಾಜನಾಗಿದ್ದವನು ಎಂದು ಕೇಳಿ ಬಹಳ ಸಂತೋಷವಾಯಿತು. ಆಗಾಗ ಸಂತೋಷ ಪಡುವುದು ಆರೋಗ್ಯಕ್ಕೆ ಒಳ್ಳೆಯದು ಎಂದಾಗ ಸಾಹುಕಾರ ಇದೇನಪ್ಪ ನಿನ್ನ ದರ್ಬಾರು ಎಂದಾಗ ಬೋಳೆಶಂಕರ ಈ ಮೇಲಿನ ಮಾತನ್ನು ಹೇಳುವನು. ಇನ್ನು ಹದಿಮೂರನೆಯ ಸಂದರ್ಭ, ನಾವು ಜಗಳದ ಭಾಷೆ ಆಡಿದರೆ ಅವರು ಸ್ನೇಹದ ಭಾಷೆ ಆಡುತ್ತಾರೆ. ಆಯ್ಕೆ. ಈ ಮೇಲಿನ ಮಾತನ್ನು ಚಂದ್ರ ಡಾಕ್ಟರ್ ಚಂದ್ರಶೇಖರ ಕಂಬಾರ ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಸೈನಿಕರು ಹೇಳುವ ಮಾತಿದು. ಸ್ವಾರಸ್ಯ: ಸೈತಾನನು ಬೋಳೆಶಂಕರನ ಮೇಲೆ ಯುದ್ಧ ಮಾಡಿ ಎಂದಾಗ ಸೈನಿಕರು ಸಾಧ್ಯವಿಲ್ಲ ಎನ್ನುವರು. ಏಕೆಂದರೆ ಊರಿನಲ್ಲಿ ಸೈನಿಕರೇ ಇಲ್ಲ. ಜನರು ನಮ್ಮನ್ನು ಹಳೆಯ ಸ್ನೇಹಿತರಂತೆ ಮಾತನಾಡಿಸುತ್ತಾರೆ ಎಂದಾಗ ಸೈತಾನನು, ಇವು ಸೈನಿಕನಾಡುವ ಮಾತುಗಳೇನು? ಕೈಯಲ್ಲಿ ಬಂದೂಕ ಇದ್ದರೂ ಒಂದು ಕ್ಷುದ್ರ ಜಗಳ ಕೂಡ ಆಡಿಬಾರದವನು ಸೈನಿಕನೇ ಎಂದಾಗ ಸೈನಿಕರು ಈ ಮೇಲಿನ ಮಾತನ್ನು ಹೇಳುವರು. ಹದಿನಾಲ್ಕನೆಯ ಪ್ರಶ್ನೆ, ಕೆಲಸ ಮಾಡಿದವರು ಊಟ ಮಾಡಿದ ನಂತರ ಸೋಮಾರಿಗಳ ಊಟ. ಆಯ್ಕೆ. ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಬೋಳೆಶಂಕರ ಸೈತಾನನಲ್ಲಿ ಹೇಳುವ ಮಾತಿದು. ಸ್ವಾರಸ್ಯ: ದುಡಿದವರಿಗೆ ಮಾತ್ರ ಆಹಾರ ಮೊದಲು ಎನ್ನುವ ಸಂಪ್ರದಾಯ ರಾಣಿಯು ತಿಳಿದಿದ್ದಳು. ಕೋಡಂಗಿ ಮತ್ತು ಸೈತಾನನು ಊಟಕ್ಕೆ ಬಂದಿರುತ್ತಾರೆ. ಆಗ ಬೋಳೆಶಂಕರನು ಅವರಿಗೆ ಊಟದ ಪಂಕ್ತಿಯಲ್ಲಿ ಕೂರಲು ಹೇಳಿದಾಗ ರಾಜಕುಮಾರಿ, ಅಯ್ಯ ನಿನ್ನ ಕೈ ತೋರಿಸು ನೋಡೋಣ ಎಂದಾಗ ಸೈತಾನನ ಕೈ ನೋಡಿ, ತಪ್ಪು ತಿಳಿಬೇಡಪ್ಪ, ಸ್ವಲ್ಪ ನಿಧಾನಿಸಿ ಆ ಮೇಲಿನ ಪಂಕ್ತಿಯಲ್ಲಿ ಕೂಡು, ಈ ಜನ ಊಟ ಮಾಡಿದ ಮೇಲೆ ನಿನ್ನ ಸರದಿ ಎಂದಾಗ ಬೋಳೆಶಂಕರ, ಯಾರ ಕೈ ಕೆಲಸ ಮಾಡಿ ಜಡ್ಡುಗಟ್ಟಿಲ್ಲವೋ ಅವರ ಊಟ ಆಮೇಲೆ ಎನ್ನುವಾಗ ಈ ಮೇಲಿನ ಮಾತನ್ನು ಬೋಳೆಶಂಕರ ಹೇಳುವನು. ಹದಿನೈದನೆಯ ಪ್ರಶ್ನೆ, ತಲೆಯಿಂದ ಕೆಲಸ ಮಾಡುವುದು ಹೇಗೆಂದು ನಿಮಗೆ ಹೇಳಿಕೊಡುತ್ತೇನೆ. ಆಯ್ಕೆ: ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ಸೈತಾನ ಹೇಳುವ ಮಾತಿದು. ಸ್ವಾರಸ್ಯ: ಸೈತಾನನು ಬೋಳೆಶಂಕರನಿಗೆ, ನಿನ್ನ ರಾಜ್ಯದಲ್ಲಿ ಪ್ರತಿಯೊಬ್ಬರೂ ಕೈಯಿಂದ ಕೆಲಸ ಮಾಡಬೇಕೆ? ಬುದ್ಧಿವಂತರು ಯಾವುದರಿಂದ ಕೆಲಸ ಮಾಡುತ್ತಾರೆ ಗೊತ್ತಾ ಎಂದಾಗ ಬೋಳೆಶಂಕರ, ನಾವು ಬೆಪ್ತಕ್ಕಡಿಗಳು, ನಮಗೆ ಹೇಗೆ ಹೇಗೆ ತಿಳಿಯಬೇಕು? ನಮ್ಮ ಕೆಲಸವೆಲ್ಲ ಕೈಗಳಿಂದ ಬೆನ್ನಿನಿಂದ ಎಂದಾಗ ಸೈತಾನನು, ನಾವು ಬೆಪ್ತಕ್ಕಡಿಗಳಾಗಿರೋದಕ್ಕೆ ಅದಕ್ಕೆ ಕಾರಣ, ಬೆಪ್ತಕ್ಕಡಿಗಳು ಆಗಿರೋದೇ ಅದಕ್ಕೆ ಕಾರಣ ಎಂದಾಗ ಈ ಮೇಲಿನ ಸ ಈ ಮೇಲಿನ ಮಾತನ್ನು ಸೈತಾನನು ಬೋಳೆಶಂಕರನಿಗೆ ಹೇಳುವನು. ಹದಿನಾರನೆಯ ಪ್ರಶ್ನೆ, ಕೊನೆಯ ಪ್ರಶ್ನೆ. ಬಂಧುಗಳೇ, ಚರಿತ್ರೆ ಮುಂದೆ ಮುಂದೆ ಹೋಗುತ್ತದೆ, ಹಿಂದೆ ಹಿಂದಲ್ಲ. ಆಯ್ಕೆ: ಈ ಮೇಲಿನ ಮಾತನ್ನು ಡಾಕ್ಟರ್ ಚಂದ್ರಶೇಖರ ಕಂಬಾರರು ಬರೆದಿರುವ ಬೋಳೆಶಂಕರ ಎಂಬ ನಾಟಕ ಭಾಗದಿಂದ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಸಂದರ್ಭ: ನಾಟಕದ ಕೊನೆಯಲ್ಲಿ ಸೈತಾನ ಜನರಲ್ಲಿ ಹೇಳುವ ಮಾತಿದು. ಸ್ವಾರಸ್ಯ: ಎತ್ತರವಾದ ಗೋಪುರದ ಮೇಲೆ ನಿಂತು ಸೈತಾನನು ಜನರನ್ನು ಹೀಗೆ ಹೇಳುವನು: ಬೆಪ್ತಕ್ಕಡಿ ಬಂಧುಗಳೇ, ನನ್ನ ಮಾತನ್ನು ಕೇಳಿರಿ. ನೀವು ನಗರದ ಸುಖಗಳಿಂದ ವಂಚಿತರಾಗಿದ್ದೀರಿ. ನೀವು ಒಮ್ಮೆ ತಲೆಯ ಬೆಲೆ ತಿಳಿದಿರಾದರೆ ಸ್ವರ್ಗದ ಸುಖಗಳನ್ನು ಸೂರೆ ಮಾಡುವ ಸಿಟಿ ಕಟ್ಟಬಹುದು. ಸುಖಗಳ ಸಂಖ್ಯೆ ಹಾಗೂ ದಾಹಗಳನ್ನು ದಿನದಿನಕ್ಕೆ ಹೆಚ್ಚಿಸುವ ಸಿಟಿ ಕಟ್ಟಬಹುದು. ಶ್ರಮವನ್ನೇ ವಿನಿಯೋಗಿಸುವುದು ಅಂದರೆ ನಾಗರಿಕತೆಯನ್ನು ಆದಿಮ ಸ್ಥಿತಿಗೆ ಒಯ್ಯೋದು ಎನ್ನುವಾಗ ಈ ಮೇಲಿನ ಮಾತು ಬಂದಿದೆ. ವಿದ್ಯಾರ್ಥಿಗಳೇ, ಇಲ್ಲಿಗೆ ಗದ್ಯ ಭಾಗ ಮತ್ತು ನಾಟಕ ಭಾಗದ ಸಂದರ್ಭ ಸ್ವಾರಸ್ಯಗಳು ಮುಕ್ತಾಯವಾಗುತ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಟ್ಟುಬಿಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಒಳ್ಳೆಯ ಅಂಕಗಳನ್ನು ಗಳಿಸಲು ಸಹಾಯ ಮಾಡಿ, ಇದನ್ನು ಶೇರ್ ಮಾಡಿ. ಹಾಗೆ ನನ್ನ ಅನೇಕ ವಿಡಿಯೋಗಳು ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿಗಳಿಗೆ ಸಂಬಂಧಿಸಿದಂತೆ ಈಗಾಗಲೇ ವಿಡಿಯೋಗಳನ್ನು ಹಾಕಿರುತ್ತೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ನಿಮ್ಮ ಮುಂದಿನ ಪರೀಕ್ಷೆಗೆ ಶುಭವಾಗಲಿ, ಶುಭವೇ ಆಗುತ್ತದೆ. ಮತ್ತೆ ಸಿಗೋಣ.